ಅದು ಪರಶುರಾಮ್ ಕೋದಟ್ಟಿ ಸರ್ ಅವರು. ಮತ್ತೆ ಭೀಮಾ ಕೋರೆಗಾಂವ್ ಈ ವಿಜಯ ಸ್ತೂಪದ ಕಾರ್ಯಕ್ರಮವನ್ನ ಸುಮಾರು ನಾವು 23-24 ವರ್ಷಗಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮುಂಭಾಗದಲ್ಲಿ ಕೇವಲ 4ರಿಂದ 5 ಜನ ಸೇರಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ ನಾವು. ಅದು ಪೀತಾಂಬರಪ್ಪ ಬೆಳ್ಳಾರ್ ಸರ್ ಅವರು. ಅವರು ಎಷ್ಟೊಂದು ಆಳವಾಗಿ ಬಾಬಾ ಸಾಹೇಬ್ರನ್ನ ಅರ್ಥೈಸ್ಕೊಂಡಿದ್ರು, ಅವರ ನಡೆಯನ್ನ ಪಾಲನೆ ಮಾಡ್ತಾ ಇದ್ರು ಅಂದ್ರೆ ಅವರ ಮಾತನ್ನ ಕುಂತು ಕೇಳ್ತಾ ಇದ್ದೀವಿ ನಾವು. ಅದೇ ರೀತಿ ವೇದಿಕೆಯಲ್ಲಿ ಮುಖ್ಯ ಕೇಂದ್ರ ಬಿಂದು ನಮಗ ಇವತ್ತಿಗೂ ಕೂಡ ನಮ್ಮ ನಿರ್ದೇಶನ. ಅವ್ರ ಮಾತು ಕೇಳ್ಬೇಕಂತಂದ್ರೆ, ಅವ್ರು ಬರ್ತಾ ಇದಾರಂದ್ರೆ ನಾವು ಅವ್ರನ್ನ ಕಣ್ಣು ತಪ್ಪಿಸಿ ಓಡೋಗುವಂತ ಸ್ಥಾನಮಾನ ಕೂಡ ಒಂದಿತ್ತು. ನಮ್ಮ ಹಿರಿಯ ನ್ಯಾಯವಾದಿಗಳು, ನಮ್ಮ ಸಂಘಟನೆಯ ಎಲ್ಲ ರೀತಿಯ ಒಳಿತಿನ ಮಾರ್ಗದರ್ಶಕರು, ಸಮಾಜದ ಬಹುದೊಡ್ಡ ಹಿತ ಚಿಂತಕರಾದಂತ ಶಿವಣ್ಣ ಚಿಕ್ಕಣ್ಣವ್ರ ಸರ್ ಅವರು ಕೂಡ ನಾನು ಈ ಸಂದರ್ಭದಲ್ಲಿ ನೆನೆಯಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನೀವು ಅನ್ಕೋರ್ಗೆ ನೋಡ್ರಲ್ಲೇ, ಕೆಲವೊಂದಿಷ್ಟು ಜನಕ್ಕೆ ವಿಚಾರ ಬರ್ತಾ ಇದೆ, ಇವ್ರಿಗೆ ಅನುಕೂಲ ಇದ್ದವ್ರಿಗೆ ನ್ಯಾಯವಾದಿಗಳನ್ನ ಕರ್ಕೊಂಡ್ ಬರ್ತಾರೆ, ಇವ್ರು ಯಾರು ನನ್ಗೆ ಅನುಕೂಲ ಇವ್ರು ಎಂತ ಕಾರ್ಯ ಮಾಡ್ಯಾರ ಅಂತ ಇವತ್ತು ನಿಮ್ಗೆ ವೇದಿಕೆ ಮುಂಭಾಗದಲ್ಲಿ ಹೇಳಕ್ ಇಷ್ಟಪಡ್ತೀನಿ ನಾನು. ನಾವು ಧಾರವಾಡ ಜಿಲ್ಲೆಯಲ್ಲಿ ಎಷ್ಟು ದೌರ್ಜನ್ಯಗಳ, ಅಟ್ರಾಸಿಟಿ, ಅಸ್ಪೃಶ್ಯತೆ, ಅವಮಾನ ನಡೆದಿದೆಯಲ್ಲ, ಅದಕ್ಕೆಲ್ಲ ಪ್ರಮುಖವಾದ ಮಾರ್ಗದರ್ಶಕರು ಹೇಮಂತ್ ಕುಮಾರ್ ಆವರ್ಗಿ ಸರ್ ಅವರು, ಹೈಕೋರ್ಟ್ ನ್ಯಾಯವಾದಿಗಳು, ಹುಬ್ಬಳ್ಳಿಯ ನ್ಯಾಯವಾದಿಗಳು ಮಕ್ತುಮ್ ಸಾಬ್ ನದಾಫ್ ಸರ್ ಅವರು. ಎಲ್ಲ ವಿಷಯಗಳಿಗೆ ನಮ್ಮ ದಲಿತ ಜನಾಂಗದ ಸಿವಿಲ್ ವಿಷಯ ಬಂದಂತ ಸಂದರ್ಭದಲ್ಲಿ, ಅಸ್ಪೃಶ್ಯತೆ ಆಕ್ಟ್ ಬಂದಂತ ಸಂದರ್ಭದಲ್ಲಿ ಇವರೆಲ್ಲ ನಮಗ ಗೈಡ್ಲೈನ್ಸ್ ಮಾಡಿದ್ದಾರೆ, ಮಾರ್ಗದರ್ಶನವನ್ನ ನೀಡಿದಂತ ವ್ಯಕ್ತಿಗಳು. ಬಂಧುಗಳೇ, ಸಮಯ ಬಹಳ ಆಗ್ಬಿಟ್ಟದೆ. ಇವತ್ತ ಇನ್ನೊಂದು ವಿಚಾರ ಮಾಡ್ರಿ ನೀವೆಲ್ಲರೂ. ವೇದಿಕೆಗೆ ಬಹುಮುಖ್ಯವಾಗಿ ನಾವು ರಾಜಕಾರಣಿ ವ್ಯಕ್ತಿಗಳನ್ನ ಆಹ್ವಾನವನ್ನ ಕೋರಿದ್ದೀವಿ ನಾವು. ಇವತ್ತ ಅವರು ನಮಗೆ ಸಮಯ ಕೊಟ್ಟಿಲ್ಲ. ಸಮಯ ನಮಗ ಕೊಡುವಂತ ಸಂದರ್ಭ ತರುವಂತ ಕೆಲಸ ನಾವು ಮುಂದಿನ ದಿನಮಾನಗಳಲ್ಲಿ ಅವಶ್ಯವಾಗಿ ಮಾಡೋಣ ಅಂತ ನಾವು ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದ ಇದರ ಇತಿಹಾಸವನ್ನ ನಾವು ಗ್ರಾಮೀಣ ಪ್ರದೇಶದಲ್ಲಿ ಯಾರಿಗೆ ಯುವಕರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಈ ಶೌರ್ಯ ಯೋಧರ ದಿನದ ಕಾರ್ಯಕ್ರಮ ವಿಷಯವನ್ನ ಹೇಳಿದ್ದೀನಿ. ಅದನ್ನ ಮತ್ತೊಂದೊಂದು ಸಾರಿ ಇಲ್ಲಿ ಹೇಳಿ ಸಮಯನ ವ್ಯರ್ಥ ಮಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ. ಹಾಗಾಗಿ ತಾವೆಲ್ಲರೂ ಈ ಸ್ತೂಪವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯವರೆಗೆ ನಮ್ಮ ಮೆರವಣಿಗೆಯನ್ನು ಒಯ್ಯೋದ್ರ ಮುಖಾಂತರ ಅವರಿಗೆ ಮಾಲಾರ್ಪಣೆಯನ್ನ ಮಾಡಿ ಅಂತಿಮ ನಮನ ಸಲ್ಲಿಸುವವರೆಗೂ ತಾವೆಲ್ಲರೂ ಇರ್ಬೇಕಂತ ಬಯಸ್ತೀನಿ. ಮತ್ತೆ ಯಾವುದೇ ರೀತಿಯ ಮೆರವಣಿಗೆ ಹೋಗೋ ಸಂದರ್ಭದಲ್ಲಿ ಒಂದು ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ನೀಡುವ ನಿರ್ದೇಶನದಲ್ಲಿ ನಾವು ಎಲ್ಲರೂ ಸಾಗೋಣ. ಮತ್ತೆ ನಮಗ ಅನುಮತಿಯನ್ನ ನೀಡಿ ಸಂಪೂರ್ಣವಾದ ಸಹಕಾರ ಬೆಂಬಲವನ್ನ ನೀಡಿದಂತಹ ಪೊಲೀಸ್ ಇಲಾಖೆಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನಾ ಗೌರವವನ್ನು ಕೂಡ ಸಲ್ಲಿಸುತ್ತಾ, ನನಗಿಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನನ್ನ ಭೀಮ ನಮನವನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮವನ್ನು ಕೋರುತ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.